ಓಪನ್ ಆದ ತಕ್ಷಣ ಬೈಯರ್ ಆಗ್ತೀವಿ, ಅದಾದಮೇಲೆ ಸೆಲ್ಲರ್ ಆಗ್ತೀವಿ, ಮತ್ತೆ ಬೈಯರ್ ಆಗ್ತೀವಿ, ಮತ್ತೆ ಸೆಲ್ಲರ್ ಆಗ್ತೀವಿ ಅನ್ನೋದಕ್ಕಿಂತ ಒಂದು ಸ್ಟ್ರಾಟಜಿನ ಪಿಕ್ ಮಾಡಿ ಒಂದೇ ಸ್ಟ್ರಾಟಜಿಗೋಸ್ಕರ ವೇಟ್ ಮಾಡಿ ನಾವು ಪೇಷನ್ಸನ್ನು ಇಟ್ಕೊಂಡು ಪರ್ಫೆಕ್ಟಾಗಿ ನಮಗೆ ಸ್ಟ್ರಾಟಜಿ ಬಂದಾಗ, ಅಂದರೆ 5 EMA ProMax strategy ಒಂದನ್ನು ಫಾಲೋ ಮಾಡಿ ಸ್ಟ್ರಾಟಜಿ ಬಂದಾಗ ಅಲ್ಲಿ ನಾವು ಟ್ರೇಡನ್ನು ತಗೊಂಡ್ರೆ ನಮಗೆ ಸಕ್ಸಸ್ ರೇಟು ತುಂಬಾ ಜಾಸ್ತಿ ಇರುತ್ತೆ. ಆದರೆ hi friends, welcome back to the channel. So ಇದು ನಾವು ಡಿಸ್ಕಷನ್ ಮಾಡ್ತಾ ಇರೋದು 5 EMA ProMax strategy ಬಗ್ಗೆ, ಓಕೆನಾ? ಇಲ್ಲಿ 5 EMA ProMax strategy 7th March, okay, 7th March ಇದು. ಸೊ ಫ್ರೈಡೇ ಏನಾಗುತ್ತೆ ಅಂದರೆ ಪರ್ಫೆಕ್ಟ್ ಆಗಿರುವಂಥ ಒಂದು 5 EMA ProMax strategy activate ಆಗುತ್ತೆ. ಅದಕ್ಕೆ 5 EMA ProMax strategy activate ಆಗಬೇಕಂತಂದರೆ 4 to 5 conditions fulfil ಆಗಬೇಕಾಗುತ್ತೆ. ಯಾಕಂದರೆ this is the 5 EMA, okay. ಇಲ್ಲಿ ನೋಡ್ತಾ ಇರ್ಬೋದು, ಈ 5 EMA ಈ ಥರ ಕ್ರಾಸ್ ಆಗಿ ಈ ಥರ ಬರ್ತಾ ಇದೆ, okay. This is the 5 EMA. ಅಂದರೆ 5 EMAನ ಸೆಟ್ ಮಾಡಿ ಇಟ್ಕೋಬೇಕಾಗುತ್ತೆ. ನಾವು ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಎವರೇಜ್ ಅಂತ ಸರ್ಚ್ ಮಾಡಿ, ಸೊ ಅಲ್ಲಿ ಹೋದಾಗ ನಮಗೆ ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಎವರೇಜ್ ಈ ಥರ ಬರುತ್ತೆ. ಅದನ್ನು 5 EMAಗೆ ಸೆಟ್ ಮಾಡಬೇಕಾಗುತ್ತೆ. ಅಂದರೆ ಸ್ಟ್ರೆಂತ್ ಆಫ್ 5 ಕ್ಯಾಂಡಲ್, ಅಂದರೆ 5 ಕ್ಯಾಂಡಲನ್ನು ಸ್ಟ್ರೆಂತನ್ನು ಹೇಳ್ಕೊಡುತ್ತೆ 5 EMA. 5 minute time ಫ್ರೇಮಲ್ಲಿ 5 candle strength ಏನಿದೆ ಅಂತ ಹೇಳ್ಕೊಡುತ್ತೆ, okay. That is 5 EMA. 5 EMA activate ಆಗುತ್ತೆ ಇಲ್ಲಿ, ಈ ಏರಿಯಾದಲ್ಲಿ 5 EMA activate ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ರೆಸಿಸ್ಟೆನ್ಸ್ ಏರಿಯಾನೂ ಇದೆ, ರೆಸಿಸ್ಟೆನ್ಸ್ ಏರಿಯಾನೂ ಪರ್ಫೆಕ್ಟಾಗಿ ಒಂದು ವರ್ಕ್ ಆಗುತ್ತೆ ಇಲ್ಲಿ ಈ ಏರಿಯಾದಲ್ಲಿ. ಅಂದರೆ ನಾವು ಸೆಲ್ಲಿಂಗ್ ಸೈಡ್ ತೊಗೋಬೇಕಾದಾಗ ಸೊ 5 EMA ಪರ್ಫೆಕ್ಟಾಗಿ ರೆಸಿಸ್ಟೆನ್ಸ್ ಏರಿಯಾದಲ್ಲಿ ಬಂದಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಓಕೆ. ಇಲ್ಲಿ ಪರ್ಫೆಕ್ಟ್ ಆಗಿರುವಂಥ ಒಂದು ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಬರುತ್ತೆ, ಈ candle. So that is alert candle ಅಂತ ಕರಿತೀವಿ, ಓಕೆ. ಅದಾದ ತಕ್ಷಣ ಇಮಿಡಿಯೇಟಾಗಿ ನೆಕ್ಸ್ಟ್ ನಮಗೆ ಒಂದು ಈ ಥರ ಬೀರಿಶ್ ಕ್ಯಾಂಡಲ್ ಬರಬೇಕಾಗಿರುತ್ತೆ. ಸೊ ಬೀರಿಶ್ ಕ್ಯಾಂಡಲ್ ಬರಲ್ಲ, ಅದು ಏನು ಬರುತ್ತೆ ಅಂದರೆ ಇಂಡಿಸಿಸ್ ಕ್ಯಾಂಡಲ್ ಬರುತ್ತೆ. ಸೊ ದೋಜಿ ಟೈಪ್ ಕ್ಯಾಂಡಲ್ ಬರುತ್ತೆ ಇದು ಕ್ಯಾಂಡಲು, ಓಕೆ. ಅದಾದಮೇಲೆ ನಾವು ವೇಟ್ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಪರ್ಫೆಕ್ಟಾಗಿ 5 EMA cross ಆಗುತ್ತೆ. ಸೊ ಹೆಲ್ದಿ ಕ್ಯಾಂಡಲ್ ಬರುತ್ತೆ, bearish candle. That is also conditions fulfil ಆಗುತ್ತೆ, ನಮ್ಮ ಕಂಡೀಷನ್ ಇಲ್ಲಿನೂ ಸಕ್ಸಸ್ ಆಗುತ್ತೆ, ಓಕೆ. ಅದಾದಮೇಲೆ ನಾವು ಇಮಿಡಿಯೇಟಾಗಿ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಎಂಟ್ರಿ ತೊಗೊಂಡು ಸೇಮ್ ಕ್ಯಾಂಡಲ್ ಹೈ ಅಥವಾ ದೋಜಿ ಕ್ಯಾಂಡಲ್ ಹೈಗೆ ನಾವು ಸ್ಟಾಪ್ ಲಾಸನ್ನು ಹಾಕಬೇಕಾಗುತ್ತೆ, ಓಕೆ. ಇಲ್ಲಿ ನಮಗೆ ಸ್ಟಾಪ್ ಲಾಸ್ ಬರ್ತಾ ಇರುತ್ತೆ, 25 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇರುತ್ತೆ. ಯಾಕಂದರೆ ಆಲ್ಮೋಸ್ಟ್ ನಾವು ದೋಜಿ ಮೇಲ್ಗಡೆ ಸ್ಟಾಪ್ ಲಾಸ್ ಹಾಕಿದ್ರು ಸೇಮ್ ಕ್ಯಾಂಡಲ್ಗೆ ಸ್ಟಾಪ್ ಲಾಸ್ ಹಾಕಿದ್ರು ನಡೆಯುತ್ತೆ ಸಮ್ ಟೈಮ್ಸ್. ಯಾಕಂದರೆ ದೋಜಿ ಅಥವಾ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಇದ್ದಾಗ ನಾವು ಸ್ಟಾಪ್ ಲಾಸನ್ನು ಈಸಿಯಾಗಿ ಕೊಡಬೇಕಾಗುತ್ತೆ. ಯಾಕಂದರೆ ಅದನ್ನು ಕ್ರಾಸ್ ಆಗಿ ಮೇಲ್ಗಡೆ ಮಾರ್ಕೆಟ್ ಹೋದರೆ ಸೊ ಟ್ರೆಂಡ್ ಚೇಂಜ್ ಆಗಿಬಿಡುತ್ತೆ, ನಮ್ಮ ಪ್ಯಾಟರ್ನ್ ಫೇಲ್ ಆಗುತ್ತೆ, ಓಕೆ. ಆವಾಗ ನಮಗೆ ಸ್ಟಾಪ್ ಲಾಸನ್ನು ಕೊಟ್ಟು ಮಾರ್ಕೆಟಿಂದ ಹೊರಗಡೆ ಎಕ್ಸಿಟ್ ಆಗಬೇಕಾಗುತ್ತೆ, ಓಕೆ. ಅದಕ್ಕೆ ಸ್ಟಾಪ್ ಲಾಸನ್ನು ನಾವು ಯಾವಾಗಲೂ ಲಾಜಿಕಲ್ ಬೇಸ್ ಮೇಲೆ ಸ್ಟಾಪ್ ಲಾಸ್ ಹಾಕಬೇಕಾಗುತ್ತೆ. ಯಾಕಂದರೆ ರೆಸಿಸ್ಟೆನ್ಸ್ ಏರಿಯಾ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಯೂ ರೆಸಿಸ್ಟೆನ್ಸ್ ಫೇಸ್ ಮಾಡಿದೆ ಮಾರ್ಕೆಟು, ಇಲ್ಲಿಯೂ ರೆಸಿಸ್ಟೆನ್ಸ್ ಫೇಸ್ ಮಾಡಿದೆ ಅಂದಾಗ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಏರಿಯಾಗಿ ಕನ್ವರ್ಟ್ ಆಗುತ್ತೆ, ಓಕೆ. ಇಲ್ಲಿ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಏರಿಯಾ ಬಂದಾಗ ನಾವು ಪರ್ಫೆಕ್ಟ್ ಆಗಿರುವಂಥ ಒಂದು ಸ್ಟಾಪ್ ಲಾಸ್ನ ಕೊಟ್ಟಾಗ, ಸೊ ಲಾಜಿಕ್ ಆಗಿ ಸ್ಟಾಪ್ ಲಾಸನ್ನು ಕೊಟ್ಟಾಗ ಮಾರ್ಕೆಟು ಈಸಿಯಾಗಿ ಹಿಟ್ ಮಾಡಲ್ಲ ಸ್ಟಾಪ್ ಲಾಸನ್ನು. ಸೊ ನಾವು ಅಕಾರ್ಡಿಂಗ್ ಟು ನಮ್ಮ ಟ್ರೇಡ್ ಪ್ರಕಾರ ಮಾರ್ಕೆಟು ಕೆಳಗಡೆ ಫಾಲ್ ಆಗುತ್ತೆ, ಓಕೆ. ಆಲ್ಮೋಸ್ಟ್ 1:2ವರೆಗೂ ಟಾರ್ಗೆಟ್ ಹಿಟ್ ಆಗುತ್ತೆ. ಸೊ ಇಲ್ಲಿ ನಮಗೆ 3-4 ಕಂಡೀಷನ್ಸು ಫುಲ್ಫಿಲ್ ಆಗಬೇಕು. 3-4 ಕಂಡೀಷನ್ಸು ಯಾವಂತ ಇನ್ನೊಂದು ಸರಿ ಡಿಸ್ಕಷನ್ ಮಾಡೋಣ. ಏನಂತಂದರೆ 5 EMA ಪರ್ಫೆಕ್ಟಾಗಿ ಹೆಲ್ದಿ ಕ್ಯಾಂಡಲ್ಗೆ ಕ್ರಾಸ್ ಆಗಬೇಕು ಒಂದು, ಓಕೆ. ನೆಕ್ಸ್ಟ್ ಏನಾಗುತ್ತೆ, ಬೀರಿಶ್ ಕ್ಯಾಂಡಲ್ ಇರಬೇಕು, ಕೆಳಗಡೆ ವಿಕ್ ಇರಬಾರ್ದು. ಸೊ ಮೇಲ್ಗಡೆ ಸ್ವಲ್ಪ ವಿಕ್ ಇದ್ರೆ ನಡೆಯುತ್ತೆ, ಕೆಳಗಡೆ ಈಗ ಹೆಲ್ದಿ ಕ್ಯಾಂಡಲ್ಗೆ ಅಂದರೆ ಎಂಟ್ರಿ ಕ್ಯಾಂಡಲ್ಗೆ ವಿಕ್ಸು ಕೆಳಗಡೆ ಇರಬಾರ್ದು, ಸ್ವಲ್ಪ ಇದ್ರೆ ನಡೆಯುತ್ತೆ. 4 to 5 points maximum, 4 to 5 points max ಆದರೆ ಸೊ ಆ ಟ್ರೇಡನ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಏನಂತಂದರೆ 5 EMA alert ಕ್ಯಾಂಡಲ್ಗೆ ಸ್ವಲ್ಪ ಟಚ್ ಆಗಿರಬೇಕು, ಅಥವಾ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಇದ್ದರೆ ಅಥವಾ ದೋಜಿ ಕ್ಯಾಂಡಲ್ ಇದ್ದರೆ ಇನ್ನೂ ಬೆಟರ್ ಆಗಿರುತ್ತೆ, ಓಕೆ.
ಟ್ರೇಡ್ ಎಕ್ಯುರೇಸಿ ಜಾಸ್ತಿ ಆಗ್ತಾ ಹೋಗುತ್ತೆ. ಪರ್ಫೆಕ್ಟಾಗಿ ಮಿಡಲ್ಗೆ ಕ್ರಾಸ್ ಆಗಿರಬೇಕು. ಈ ಥರ ಕೆಳಗಡೆ ಕ್ರಾಸ್ ಆಗಿ ಎಂಟ್ರಿ ಕ್ಯಾಂಡಲ್ಗೆ 5 EMA touch ಆಗಿಲ್ಲ ಅಂತಂದಾಗ ನಾವು ಟ್ರೇಡನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. 5 EMA ಈ ಥರ ಒಂದು ಎಂಟ್ರಿ ಕ್ಯಾಂಡಲ್ ಮೇಲ್ಗಡೆ ಕ್ರಾಸ್ ಆದಾಗ ನಾವು ಟ್ರೇಡನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಓಕೆ, ಈ ಥರ ಒಂದು 4 to 5 conditions ಇದೆ. ಸೊ ನಾವಿಲ್ಲಿ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಇಮಿಡಿಯೇಟಾಗಿ ಎಂಟ್ರಿ ತಗೋಬೇಕಾಗುತ್ತೆ. ಸೊ ರಿಟೆಸ್ಟ್ಗೋಸ್ಕರ ವೇಟ್ ಮಾಡಬೇಕು. ಯಾವಾಗ ಅಂತಂದರೆ more than 25 to 30 points ಅಥವಾ 40 ಪಾಯಿಂಟ್ಸ್ ಈ ಥರ ಒಂದು ಲಾಂಗ್ ಬೇರಿಸ್ ಕ್ಯಾಂಡಲ್ ಬಂದಾಗ ಸೊ ನಾವು ವೇಟ್ ಮಾಡಬೇಕಾಗುತ್ತೆ 5 EMA ರೀಟೆಸ್ಟ್ಗೋಸ್ಕರ, ಅಂದರೆ ಮಿಡಲ್ ಬರೋವರೆಗೂ ವೇಟ್ ಮಾಡಬೇಕಾಗುತ್ತೆ. ಅದು ನೆಕ್ಸ್ಟ್ ಸಿನಾರಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಇದು ಚಾರ್ಟನ್ನು ತೊಗೊಂಡು ಬ್ಯಾಕ್ ಟೆಸ್ಟ್ ಮಾಡೋಣ, this same pattern. Okay, ಇಲ್ಲಿ ಏನಾಗುತ್ತೆ ಅಂದರೆ ಈ ಥರ ಒಂದು ಎಂಟ್ರಿ ತಗೋತೀವಿ. ಸೊ ಇಲ್ಲಿ ಎಂಟ್ರಿ ತೊಗೊಂಡಾಗ ಸೇಮ್ ಕ್ಯಾಂಡಲ್ ಹೈ ಅಥವಾ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಅಥವಾ ದೋಜಿ ಕ್ಯಾಂಡಲ್ ಯಾವುದೇ ಥರ ಒಂದು ಲಾಜಿಕಲ್ ಆಗಿ ರೆಸಿಸ್ಟೆನ್ಸ್ ಏರಿಯಾದಲ್ಲಿ ಒಂದು ಸ್ಟಾಪ್ ಲಾಸನ್ನು ಕೊಟ್ಟು ನಾವು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ 1:2ವರೆಗೂ. Okay, you can see almost ನೋಡ್ತಾ ಇರ್ಬೋದು 1:2 ಇಲ್ಲಿ ಸೇಮ್ ಕ್ಯಾಂಡಲ್ ಅಂದರೆ ಜಸ್ಟ್ ಒಂದು ಬಿಯರಿಸ್ ಕ್ಯಾಂಡಲಲ್ಲಿ ಪೂರ್ತಿ 1:2ವರೆಗೂ ಟಾರ್ಗೆಟ್ ಹಿಟ್ ಆಗುತ್ತೆ. ಅದಾದಮೇಲೆ 1:3ವರೆಗೂ ಟಾರ್ಗೆಟ್ ಬರ್ತಾ ಇದೆ. ಈ ಪ್ಯಾಟರ್ನ್ ಪರ್ಫೆಕ್ಟಾಗಿ ಬರೋವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ವೇಟ್ ಮಾಡಿ ನಾವು ಟ್ರೇಡನ್ನು ತಗೋಬೇಕಾಗಿರುತ್ತೆ. ಓಕೆ, ಇಲ್ಲಿ ನಮಗೆ ಏರಿಯಾ ಅಂದರೆ ರೆಸಿಸ್ಟೆನ್ಸ್ ಏರಿಯಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ರೆಸಿಸ್ಟೆನ್ಸ್ ಏರಿಯಾದಲ್ಲಿ ಈ ಥರ ಒಂದು pattern 5 EMA ProMax strategy activate ಆದಾಗ ನಮಗೆ ತುಂಬಾ ಚೆನ್ನಾಗಿರುವಂಥ ಒಂದು ಎಕ್ಯುರೇಸಿ ಬರುತ್ತೆ. ಸೊ ಟ್ರೇಡು ನಮಗೆ ವಿನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆ, ಬಟ್ ಹಿಂದ್ಗಡೆ ಹೋಗಿ ನೋಡೋದಾದರೆ ಓಕೆ, you can see ಇಲ್ಲಿ ಒಂದು ಸಿನಾರಿಯೋ ಬರ್ತಾ ಇದೆ 5 EMA ProMax strategy. ಒಂದು ಡೇಟ್ ಏನಪ್ಪ ಅಂತಂದರೆ 6 ಮಾರ್ಚ್ಗೆ. ಇಲ್ಲಿ ಏನಾಗುತ್ತೆ ಅಂದರೆ ಮಾರ್ಕೆಟ್ ಏನಾಗುತ್ತೆ ಈ ಥರ ಓಪನ್ ಆಗುತ್ತೆ ಮೇಲ್ಗಡೆ. ಸೊ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಕಂಟಿನ್ಯೂಸ್ ಆಗಿ ಫಾಲ್ ಆಗುತ್ತೆ, ಅಂದರೆ ಗ್ಯಾಪ್ ಫಿಲ್ ಮಾಡುತ್ತೆ. ಗ್ಯಾಪ್ ಫಿಲ್ ಮಾಡಿ ಮತ್ತೆ ಮೇಲ್ಗಡೆ ಹೋಗುತ್ತೆ ಮಾರ್ಕೆಟು. ಮೇಲ್ಗಡೆ ಹೋಗಿ ಇಲ್ಲಿ ಒಂದು 5 EMA ProMax strategy activate ಆಗುತ್ತೆ. You can see almost ನೋಡ್ತಾ ಇರ್ಬೋದು ಇಲ್ಲೊಂದು ಗ್ರೀನ್ ಕ್ಯಾಂಡಲ್ ಇದೆ. ಸೊ ಇನ್ವರ್ಟೆಡ್ ಹ್ಯಾಮರ್ ಥರ ಕ್ಯಾಂಡಲ್ ಇದೆ, ಅಂದರೆ ಮೇಲ್ಗಡೆ ವಿಕ್ ಜಾಸ್ತಿ ಇದೆ. ಓಕೆ, ವಿಕ್ ಜಾಸ್ತಿ ಇದೆ ಅಂದಾಗ ನೆಕ್ಸ್ಟ್ ಕ್ಯಾಂಡಲ್ ಏನಾಗುತ್ತೆ, ಮತ್ತೆ ಗ್ರೀನ್ ಕ್ಯಾಂಡಲ್ ಬರುತ್ತೆ. ನೆಕ್ಸ್ಟ್ ಕ್ಯಾಂಡಲ್ನು ಗ್ರೀನ್ ಬರುತ್ತೆ. ಅದ ಇಲ್ಲಿ ಏನಾಗುತ್ತೆ ಅಂತಂದರೆ ಆಲ್ಮೋಸ್ಟ್ ನಮಗೆ ಇಲ್ಲಿ ಇಂಡಿಸಿಷನ್ ಕ್ಯಾಂಡಲ್ ಥರ ಒಂದು ಕ್ಯಾಂಡಲ್ ಬರುತ್ತೆ, ಅಂದರೆ ಒಂದು ರೆಡ್ ಕ್ಯಾಂಡಲ್ ಬರುತ್ತೆ. ಅಂದರೆ ಇಮಿಡಿಯೇಟಾಗಿ ಟ್ರೆಂಡ್ ಚೇಂಜ್ ಆಗುವಂಥ ಒಂದು ಚಾನ್ಸಸ್ ಇದೆ. ಯಾಕಂದರೆ ಈ ಥರ ಕಂಟಿನ್ಯೂಸ್ ಆಗಿ 3 ಬುಲ್ಲಿಶ್ ಕ್ಯಾಂಡಲ್ಸ್ ಬರುತ್ತೆ. ಬುಲ್ಲಿಶ್ ಕ್ಯಾಂಡಲ್ ಬಂದ ತಕ್ಷಣ ಇಮಿಡಿಯೇಟಾಗಿ ಒಂದು ರೆಡ್ ಕ್ಯಾಂಡಲ್ ಬರ್ತಾ ಇದೆ ಅಂತಂದಾಗ ಸ್ವಲ್ಪ ಅದು ಒಂದು ಹೆಲ್ದಿ ಕ್ಯಾಂಡಲ್ ಇಲ್ಲ, ಅಂದರೆ ಈ ಕಡೆ ಬಿಯರಿಶ್ ಕ್ಯಾಂಡಲು ಈ ಥರ ಹೆಲ್ದಿ ಇಲ್ಲ. ಸೊ ಈ ಕಡೆ ಇಲ್ಲಿ healthy candle bullish candle healthy ಇಲ್ಲ. ಸೊ ಈ ಥರ ಒಂದು ಇಂಡಿಸಿಷನ್ ಕ್ಯಾಂಡಲ್ ಟೈಪ್ ಒಂದು ಕ್ಯಾಂಡಲ್ ಫ್ರೇಮ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಇಮಿಡಿಯೇಟಾಗಿ ಏನಾಗುತ್ತೆ, ಒಂಥರ ಇಲ್ಲಿ ಹೆಲ್ದಿ ಕ್ಯಾಂಡಲ್ಲು ಕೆಳಗಡೆ ಬಂದು ಕ್ಲೋಸ್ ಆಗುತ್ತೆ. That is our entry candle. Okay, ಇದನ್ನು ನಾವು ಅಲರ್ಟ್ ಕ್ಯಾಂಡಲ್ ಅಂತ ಅನ್ಬೇಕಾಗುತ್ತೆ. ಅಂದರೆ ಮೇಲ್ಗಡೆ ರೆಡ್ ಕ್ಯಾಂಡಲ್ ಇದೆ ಅಲ್ಲ, ಅದನ್ನು ಅಲರ್ಟ್ ಕ್ಯಾಂಡಲ್ ಅಂತ ತಗೋಬೇಕಾಗುತ್ತೆ. ಇಲ್ಲಿ ಇಮಿಡಿಯೇಟಾಗಿ ಏನಾಗುತ್ತೆ ಅಂತಂದರೆ ಆಲ್ಮೋಸ್ಟು 5 EMA ಮಿಡ್ಲ್ಗೆ ಕ್ರಾಸ್ ಆಗುತ್ತೆ. 5 EMA ಮಿಡ್ಲ್ಗೆ ಕ್ರಾಸ್ ಆದಾಗ ನಮಗೆ ಆಲ್ಮೋಸ್ಟ್ ನಾವು ವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಎಷ್ಟು ಅಂತಂದರೆ ನಮಗೆ ಸ್ಟಾಪ್ ಲಾಸ್ ಬರ್ತಾ ಇರುತ್ತೆ. ಆಲ್ಮೋಸ್ಟ್ ಇಮಿಡಿಯೇಟಾಗಿ ಕ್ಲೋಸ್ ಆದ ತಕ್ಷಣ ಎಂಟ್ರಿ ತೊಗೋಬೇಕು ಅಂತ ನಮ್ಮ ಸ್ಟ್ರಾಟಜಿ ಹೇಳ್ತಾ ಇದೆ. ಬಟ್ ಇಲ್ಲಿ ಸ್ಟಾಪ್ ಲಾಸ್ ಬರ್ತಾ ಇದೆ, 56 ಪಾಯಿಂಟ್ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇದೆ. ಇಂತಹ ಕಂಡೀಷನ್ಸ್ ಇದ್ದಾಗ ನಾವು ವೇಟ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಕ್ಯಾಂಡಲ್ಲು ಸ್ವಲ್ಪ ಏನಾದರೂ ರೀಟೆಸ್ಟಿಗೆ ಬರ್ತಾ ಇದೆ ಅಂದರೆ 5 EMAವರೆಗೂ ಬರ್ತಾ ಇದೆ ಅಂತ ನೋಡಬೇಕಾಗುತ್ತೆ. ಸೊ 5 EMAಗೆ ಬರ್ತಾ ಇದೆ ಅಂತಂದಾಗ ಜಸ್ಟ್ 40 ಪಾಯಿಂಟ್ಸ್ವರೆಗೂ ನಾವು ಸ್ಟಾಪ್ ಲಾಸ್ ಬರ್ತಾ ಇದೆ. ಇಲ್ಲಿ ಈ ಟ್ರೇಡಲ್ಲಿ ನಾವು ಎಂಟ್ರಿನ ತೊಗೊಂಡು ಅಂದರೆ ಈ ಟ್ರೇಡನ್ನು ಅವಾಯ್ಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಈ ಟ್ರೇಡನ್ನು ನಾವು ಅವಾಯ್ಡ್ ಮಾಡಿದರೆ it's a better. Okay, next opportunity ಮತ್ತೆ ಬರ್ತಾ ಇರುತ್ತೆ ಮಾರ್ಕೆಟಲ್ಲಿ. So next no trading day is also a good day. Okay, ಈ ಥರ ಒಂದು ನೆಕ್ಸ್ಟ್ ಅಪಾರ್ಚುನಿಟಿಗೋಸ್ಕರ ನಾವು ವೇಟ್ ಮಾಡಿದರೆ ಸೊ ನೆಕ್ಸ್ಟ್ ಅಪಾರ್ಚುನಿಟಿ ಬಂದಾಗ ನಾವು ಪರ್ಫೆಕ್ಟ್ ಆಗಿರುವಂಥ ಗುಡ್ ಎಕ್ಯುರೇಸಿ ಅಪಾರ್ಚುನಿಟಿ ಬಂದಾಗ ಟ್ರೇಡನ್ನು ತೊಗೊಂಡ್ರೆ ನಮಗೆ ಟಾರ್ಗೆಟ್ ಹಿಟ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ಅಥವಾ ನಾವು ಟ್ರೇಡ್ ತಗೋತಾ ಇದ್ದೀನಿ ಇಲ್ಲಿ ಅಂತ ಅಂದಾಗ ಸೊ ರಿಟೆಸ್ಟ್ವರೆಗೂ ವೇಟ್ ಮಾಡಬೇಕಾಗುತ್ತೆ. ಸೊ ಸೇಮ್ ಕ್ಯಾಂಡಲ್ವರೆಗೂ ಹೈ, ಸೇಮ್ ಕ್ಯಾಂಡಲ್ ಹೈವರೆಗೂ stop loss. Okay, almost 1:2ವರೆಗೂ ಟಾರ್ಗೆಟನ್ನು expect ಮಾಡುವಂಥ ಸಾಧ್ಯತೆ ಇರುತ್ತೆ this particular pattern. Okay, 1:2ವರೆಗೂ target ಬರಲ್ಲ ಇಲ್ಲಿ. ಆಲ್ಮೋಸ್ಟ್ ನಮಗೆ ಇಲ್ಲಿ ಟಾರ್ಗೆಟ್ ಹಿಟ್ ಆಗಿದೆ, 1:1.5ವರೆಗೂ ಟಾರ್ಗೆಟ್ ಬಂದಿದೆ. ಸೊ ನಮಗೆ ಇಲ್ಲಿ ಏನು ಮಾಡಬೇಕಾಗುತ್ತೆ, ಕೆಲವೊಬ್ರು ಏನು ಮಾಡ್ತಾರೆ, ಸೊ 1:2ವರೆಗೂ ಬರೋವರೆಗೂ ನಮ್ಮ ಸ್ಟಾಪ್ ಲಾಸ್ ಇಲ್ಲೇ ಇಲ್ಲಿವರೆಗೂ ಇರಲಿ ಅಂತ ಬಿಟ್ಬಿಡ್ತಾರೆ. ಯಾಕಂದರೆ ಸ್ಟಾಪ್ ಲಾಸ್ ಹಿಟ್ ಆದರೆ ಸ್ಟಾಪ್ ಲಾಸ್ ಹಿಟ್ ಆಗಲಿ, ಇಲ್ಲ ಟಾರ್ಗೆಟ್ ಹಿಟ್ ಆದರೆ ಫುಲ್ ಟಾರ್ಗೆಟ್ 1:2ವರೆಗೂ ಟಾರ್ಗೆಟ್ ಹಿಟ್ ಆಗಲಿ ಅಂತ. ಓಕೆ, ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಸಮ್ ಟೈಮ್ಸು ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, 1:1.5 ಬಂದಾಗ so cost to cost trailing ಮಾಡ್ತಾರೆ. Okay, cost to cost trailing ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಸಮ್ಟೈಮ್ಸ್ ನಾವು ನೋ ಪ್ರಾಫಿಟ್ ನೋ ಲಾಸಲ್ಲಿನೂ ಟ್ರೇಡನ್ನು ಕ್ಲೋಸ್ ಮಾಡ್ಕೊಂಡು ಹೋಗ್ಬೋದಾಗಿರುತ್ತೆ. ಸೊ that particular day ಇಲ್ಲ ಅಂತಂದರೆ ಫುಲ್ ಸ್ಟಾಪ್ ಹಿಟ್ ಆಗೋವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ನಮಗೆ ಇಲ್ಲಿ 38 ಪಾಯಿಂಟ್ಸ್ ಬರ್ತಾ ಇದೆ ಅಂದರೆ ಆಲ್ಮೋಸ್ಟ್ ಮ್ಯಾಕ್ಸ್ ಟು 15 to 20 ಪಾಯಿಂಟ್ಸಲ್ಲಿ ಪ್ರೀಮಿಯಮಲ್ಲಿ ನಮಗೆ ಆಲ್ಮೋಸ್ಟ್ ಹಿಟ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಜಾಸ್ತಿ ಸ್ಟಾಪ್ ಲಾಸ್ ಬರ್ತಾ ಐತೆ ಅಂದಾಗ ಟ್ರೇಡನ್ನು ಅವಾಯ್ಡ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ ಈ ಸಿನಾರಿಯೋದಲ್ಲಿ ಟ್ರೇಡನ್ನು ಅವಾಯ್ಡ್ ಮಾಡಿದರೆ ಬೆಟರ್ ಅಂತ ಅನ್ಕೋತೀನಿ. ಸಮ್ ಟೈಮ್ ಏನಾಗುತ್ತೆ, ಈ ಥರ ಒಂದು ದೊಡ್ಡ ಬೇರಿಸ್ ಕ್ಯಾಂಡಲ್ ಬಂದಾಗ ಸೊ ಇಮಿಡಿಯೇಟಾಗಿ ನೆಕ್ಸ್ಟ್ ಮತ್ತೆ ಒಂದು ಬೇರಿಸ್ ಕ್ಯಾಂಡಲ್ ಬರುವಂಥ ಸಾಧ್ಯತೆ ಇರುತ್ತೆ. ಅಂದರೆ ರಿಟೆಸ್ಟ್ ತೊಗೊಂಡು ಮತ್ತೆ ಇಮಿಡಿಯೇಟ್ ಬೇರಿಸ್ ಕ್ಯಾಂಡಲ್ ಬಂದು ಈ ಟಾರ್ಗೆಟನ್ನು ರೀಚ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಈ ಥರ ಕಂಟಿನ್ಯೂಸ್ ಆಗಿ ಫಾಲ್ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಸಮ್ ಟೈಮ್ ಈ ಟ್ರೇಡನ್ನು ತೊಗೊಂಡ್ರೂ ಒಳ್ಳೆಯದಾಗುತ್ತೆ, ಸಮ್ ಟೈಮ್ ಟ್ರೇಡನ್ನು ತಗೊಳ್ಳಿಲ್ಲ ಅಂತಂದ್ರೆ it's a better chance. Okay, ಇಲ್ಲಿ ಏನಾಗುತ್ತೆ ಅಂತಂದರೆ ಟ್ರೇಡನ್ನು ನಾವು ತೊಗೊಂಡಿದ್ದೀವಿ ಅಂತ ಅಂದ್ಕೊಳ್ಳೋಣ. ಸೊ ನಾವಿಲ್ಲಿ 1:1.5 ಬಂದಾಗ ಟ್ರಯಲ್ ಮಾಡಿದ್ವಿ, 1:1.5ಗೆ ಟ್ರಯಲ್ ಸ್ಟಾಪ್ ಲಾಸ್ ಹಿಟ್ ಆಗಿದೆ. 1:1.5ವರೆಗೂ ಟಾರ್ಗೆಟ್ ಬಂದಿದೆ, 1:2ವರೆಗೂ ಟಾರ್ಗೆಟ್ ಬಂದಿಲ್ಲ. ಸೊ ಇಲ್ಲಿ ನಮಗೆ ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗಿದೆ ಅಂತ ಅಂದ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಡೇ ಏನಾಗುತ್ತೆ ಅಂತಂದರೆ ಇಲ್ಲಿ ಹಿಂದ್ಗಡೆ ಹೋಗೋಣ. ಓಕೆ, ನಾನಿಲ್ಲಿ ಆಲ್ರೆಡಿ ಬ್ಯಾಕ್ ಟೆಸ್ಟ್ ಮಾಡಿ ಇಟ್ಟಿದ್ದೀನಿ. ಓಕೆ, ಅದಕ್ಕೋಸ್ಕರ ಈ ಥರ ಒಂದು ಚಾರ್ಟ್ ಬರ್ತಾ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ನಮಗೆ ಇಲ್ಲಿ 1:2ವರೆಗೂ ಟಾರ್ಗೆಟ್ ಹಿಟ್ ಆಗಿದೆ. ಓಕೆ, this particular trade ಇಲ್ಲಿ ಏನಾಗುತ್ತೆ ಅಂದರೆ ಮಾರ್ಕೆಟ್ ಸಿನಾರಿಯೋ ಪೂರ್ತಿ ಕಂಪ್ಲೀಟಾಗಿ ನೋಡೋದಾದರೆ ಸೊ 5th March. Okay, 5th ಮಾರ್ಚ್ಗೆ ಏನಾಗುತ್ತೆ, ಮಾರ್ಕೆಟ್ ಇಲ್ಲಿ ಓಪನ್ ಆಗುತ್ತೆ 9:15. ಓಕೆ, 9:15ಗೆ ಇಲ್ಲಿ ಮಾರ್ಕೆಟ್ ಓಪನ್ ಆಗುತ್ತೆ. ಈ ಥರ ಕಂಟಿನ್ಯೂಸ್ ಆಗಿ ಒಂದು ಹೆಲ್ದಿ ಕ್ಯಾಂಡಲ್, ಅಂದರೆ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಮೇಲ್ಗಡೆ ಹೋಗುತ್ತೆ, ಈ ಥರ ರೀಟ್ರೇಸ್ ತೊಗೊಳುತ್ತೆ ಮತ್ತು ಮೇಲ್ಗಡೆ ಹೋಗುತ್ತೆ. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ನಮ್ದು ಇಲ್ಲೊಂದು ಸ್ಟಾಪ್ ಲಾಸ್ ಆಗುತ್ತೆ. ಯಾವುದು ಅಂತಂದರೆ 5 EMA ProMax strategy. So ಎಲ್ಲ ಕಂಡೀಷನ್ಸು ಫುಲ್ಫಿಲ್ ಆಗುತ್ತೆ ಇಲ್ಲಿ 5 EMAದು. You can see ಇಲ್ಲಿ inverted hammer candle, alert candle. So ಅದಕ್ಕೆ 5 EMA ಯಾವುದೇ ಥರ ಟಚ್ ಆಗಿಲ್ಲ. ಸೊ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಇದೆ, ಅದಕ್ಕೋಸ್ಕರ ನಾವು ಪರ್ಫೆಕ್ಟ್ ಆಗಿರುವಂಥ ಒಂದು ಟ್ರೇಡ್ ಅಂತ ಅನ್ಕೋತಾ ಇದೀವಿ. ಓಕೆ, ಯಾಕಂದರೆ ಇಲ್ಲಿ ನೋಡ್ಬೋದು ಜಸ್ಟ್ ಪರ್ಫೆಕ್ಟ್ ಆಗಿರುವಂಥ ಒಂದು healthy candle, bearish candle cross ಆಗುತ್ತೆ. 5 EMA ಅದರಲ್ಲಿ ಮಿಡ್ಲಿಗೆ ಕ್ರಾಸ್ ಆಗುತ್ತೆ. ಓಕೆ, 5 EMA ಅದರ ಮಿಡ್ಲಿಗೆ ಕ್ರಾಸ್ ಆಗುತ್ತೆ. ಸ್ಟಾಪ್ ಲಾಸ್ ಇರುತ್ತೆ ಆಲ್ಮೋಸ್ಟ್ ನಾನು ಹೇಳ್ತಾ ಇದ್ದೆ, ಆಲ್ಮೋಸ್ಟು ಸೇಮ್ ಕ್ಯಾಂಡಲ್ವರೆಗೂ ಸ್ಟಾಪ್ ಲಾಸ್ ಹಾಕಿದ್ರು ನಡೆಯುತ್ತೆ. ಸಮ್ ಟೈಮ್ ನಮಗೆ ಸ್ಟಾಪ್ ಕಡಿಮೆ ಬರ್ತಾ ಇದೆ ಅಂದರೆ ಜಸ್ಟ್ 20 ಪಾಯಿಂಟ್ಸ್ವರೆಗೂ ಸ್ಟಾಪ್ ಬರ್ತಾ ಇದೆ ಅಂದರೆ ಪ್ರೀಮಿಯಮಲ್ಲಿ 10 to 12 points ಕೊಟ್ಟರೆ it's fine ಆಗಿರುತ್ತೆ. ಸೊ ಆಪ್ಷನ್ ಟ್ರೇಡರ್ ಆಗಿರೋದ್ರಿಂದ ಓಕೆ, ಫ್ಯೂಚರಲ್ಲಿ ಟ್ರೇಡ್ ಮಾಡ್ತಾ ಇದ್ದರೆ ಆಲ್ಮೋಸ್ಟು 20ಗೆ 20 ಪಾಯಿಂಟನ್ನು ನಾವು ಫ್ಯೂಚರಲ್ಲಿ ಕೊಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಆಲ್ಮೋಸ್ಟ್ ನಾವು ಇಲ್ಲಿ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಇದೆಯಲ್ಲ, ಅಲರ್ಟ್ ಕ್ಯಾಂಡಲ್ವರೆಗೂ ನಾವು ಸ್ಟಾಪ್ ಲಾಸನ್ನು ಕೊಡ್ತೀವಿ. ಓಕೆ, ಅಲರ್ಟ್ ಕ್ಯಾಂಡಲ್ವರೆಗೂ ಸ್ಟಾಪ್ ಲಾಸನ್ನು ಕೊಡ್ತೀವಿ. ಇಲ್ಲಿ ಏನಾಗುತ್ತೆ, ಅಲರ್ಟ್ ಕ್ಯಾಂಡಲ್ವರೆಗೂ ಸ್ಟಾಪ್ ಲಾಸ್ ಬರುತ್ತೆ, ಜಸ್ಟ್ 20 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬರುತ್ತೆ. 1:2 ಅಂದರೆ 40 to 40 ಪಾಯಿಂಟ್ಸ್ವರೆಗೂ ನಾವು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಪರ್ಫೆಕ್ಟ್ ಆಗಿರುವಂಥ ಒಂದು ಈ 5 EMA ProMax strategy activate ಆಗುತ್ತೆ. ಓಕೆ, ಇಲ್ಲಿ ಎಂಟ್ರಿನ ತೊಗೊಂಡಿರ್ತೀವಿ. ಇಲ್ಲಿ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ ಮೇಲೆ ಸ್ಟಾಪ್ ಲಾಸು 1:2ವರೆಗೂ ಟಾರ್ಗೆಟ್ ಇರುತ್ತೆ.
ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ ಪರ್ಫೆಕ್ಟಾಗಿ ನಮ್ಮದು ಸ್ಟಾಪ್ ಲಾಸು ಹಿಟ್ ಆಗುತ್ತೆ. ಅದಾದಮೇಲೆ ನಾವು ಮತ್ತೆ ವೇಟ್ ಮಾಡ್ತಾ ಇರ್ತೀವಿ. ಸೊ ಈ ಥರ ಕಂಟಿನ್ಯೂಸ್ ಆಗಿ ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ 5 EMA ProMax strategy activate ಆಗುತ್ತೆ. ಓಕೆ, ಇಲ್ಲಿ ನಾವು ಒಂದನ್ನು ಗಮನಿಸಬೇಕಾಗತ್ತೆ. ಸೊ ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ಲು ತುಂಬ ಇಂಪಾರ್ಟೆಂಟ್ ಆಗುತ್ತೆ. So hanging man type candle important ಆಗುತ್ತೆ, ಹ್ಯಾಮರ್ ಕ್ಯಾಂಡಲ್. ಓಕೆ, ಇದನ್ನು ನಾವು ಕೆಳಗಡೆ ಬಂದಾಗ ಹ್ಯಾಮರ್ ಕ್ಯಾಂಡಲ್ ಅಂತ ಕರಿತೀವಿ. ಸೊ ಅದೇ ಕ್ಯಾಂಡಲ್ಲು ಮೇಲ್ಗಡೆ ಬಂದಾಗ ಹ್ಯಾಂಗಿಂಗ್ ಮ್ಯಾನ್ ಅಂತ ಕರಿತೀವಿ. ಓಕೆ, ಹ್ಯಾಂಗಿಂಗ್ ಮ್ಯಾನ್ ಕ್ಯಾಂಡಲ್ ಅಂದರೆ ಏನಾಗುತ್ತೆ ಅಂತಂದರೆ ಮಾರ್ಕೆಟ್ ಸಿನಾರು ಯಾವ ಥರ ಚೇಂಜಸ್ ಆಗುತ್ತೆ, ರಿವರ್ಸಲ್ಗೆ ಯಾವ ಥರ ಕನ್ವರ್ಟ್ ಆಗುತ್ತೆ ಅಂತಂದಾಗ, ಸೊ ಇಲ್ಲಿ ನೋಡ್ಬೋದು ಕಂಟಿನ್ಯೂಸ್ ಆಗಿ 3 ಬುಲ್ಲಿಶ್ ಕ್ಯಾಂಡಲ್ಸ್ ಬರುತ್ತೆ. ಓಕೆ, 3 ಬುಲ್ಲಿಶ್ ಕ್ಯಾಂಡಲ್ಸ್ ಬಂದಾಗ ಇಲ್ಲಿ ಪರ್ಫೆಕ್ಟ್ ಆಗಿರುವಂಥ ಮಾರ್ಕೆಟ್ ಮೇಲ್ಗಡೆ ಹೋಗೋ ಒಂದು ಎಲ್ಲ ಥರ ತಯಾರಿ ಮಾಡ್ಕೊಳ್ತಾ ಇರುತ್ತೆ. ಅವಾಗ ಏನಾಗುತ್ತೆ, ಇಮಿಡಿಯೇಟಾಗಿ ರಿವರ್ಸಲ್ಗೆ ಕನ್ವರ್ಟ್ ಆಗುತ್ತೆ. ಓಕೆ, ರಿವರ್ಸಲ್ ಕನ್ವರ್ಟ್ ಆದಾಗ ಇಲ್ಲಿರುವಂತಹ ಬೈಯರ್ಸು ಅಂದರೆ ಈ ಹೆಲ್ದಿ ಕ್ಯಾಂಡಲ್ ಅಂದರೆ ಈ ಥರ ಒಂದು ಗ್ರೀನ್ ಕ್ಯಾಂಡಲ್ನ ನೋಡಿ ಯಾರು ಬೈ ಮಾಡಿರ್ತಾರೆ ಅವ್ರನ್ನೆಲ್ಲ ಮಾರ್ಕೆಟು ಸ್ಟಾಪ್ ಲಾಸನ್ನು ಹಿಟ್ ಮಾಡೋ ಅಂತ, ಅಂದರೆ ಸ್ಟಾಪ್ ಲಾಸನ್ನು ಹಂಟ್ ಮಾಡೋದಕ್ಕೆ ತಯಾರಾಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇಮಿಡಿಯೇಟಾಗಿ ರಿವರ್ಸಲ್ ತೊಗೊಂಡ್ಬಿಡುತ್ತೆ ಮಾರ್ಕೆಟ್. ಓಕೆ, ಇಲ್ಲಿ ಏನಾಗುತ್ತೆ ಅಂತಂದಾಗ 5 EMA ProMax strategy ಪರ್ಫೆಕ್ಟಾಗಿ ಕ್ಯಾಂಡಲ್ ಮಿಡಲ್ಗೆ ಕ್ರಾಸ್ ಆಗುತ್ತೆ. ಸೇಮ್ ಕ್ಯಾಂಡಲ್ಗೆ ನಮ್ಮದು ಸ್ಟಾಪ್ ಲಾಸ್ ಇರುತ್ತೆ. ಇಲ್ಲಿ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣವೇ ಎಂಟ್ರಿ ಇರುತ್ತೆ. ಇಲ್ಲಿ ನಮಗೆ ಸ್ಟಾಪ್ ಲಾಸ್ ಬರ್ತಾ ಇದೆ, ಆಲ್ಮೋಸ್ಟ್ 20 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇದೆ. ನಾವು ಟ್ರೇಡನ್ನು ನಾವು ಇಂಪಾರ್ಟೆಂಟ್ ಏನು ಅರ್ಥ ಮಾಡ್ಕೋಬೇಕಂದ್ರೆ, before entering to the trade ನಾವು ಎಷ್ಟು ರಿಸ್ಕನ್ನು ತಗೋತಾ ಇದ್ದೀವಿ, ಅದ್ರ ಬದಲಾಗಿ ನಮಗೆ ಎಷ್ಟು ರಿವಾರ್ಡ್ ಬರ್ತಾ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನು ನಾವು ಚೆನ್ನಾಗಿ ಗಮನಿಸಬೇಕಾಗತ್ತೆ. ಓಕೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನಾವು ರಿಸ್ಕನ್ನು ತಗೋತಾ ಇದ್ದೀವಿ, 20 ಪಾಯಿಂಟ್ಸ್ ರಿಸ್ಕನ್ನು ತಗೋತಾ ಇದ್ದೀವಿ. ನಾವು ಆಪ್ಷನ್ ಟ್ರೇಡರ್ ಆಗಿದ್ದರೆ ಇಲ್ಲಿ ನಮಗೆ 10 to 12 points ಹಾಕಿದರೆ it's enough ಆಗಿರುತ್ತೆ, ಪುಟ್ಟು ಆ್ಯಟ್ the money ಪ್ರೀಮಿಯಮ್ನ ಚಾಯ್ಸ್ ಮಾಡಿಕೊಂಡು. ಓಕೆ, ಇಲ್ಲಿ ಫ್ಯೂಚರ್ ಟ್ರೇಡರ್ಸ್ ಆಗಿದ್ದರೆ ನಾವು 20 ಪಾಯಿಂಟ್ಸ್ ಮ್ಯಾಕ್ಸಿಮಮ್ ಸ್ಟಾಪ್ ಲಾಸ್ನ ಕೊಡಬೇಕಾಗತ್ತೆ. ಅದ್ರ ಬದಲಾಗಿ ನಮಗೆ 1:2 ಅಂದರೆ 40 ಪಾಯಿಂಟ್ಸ್ವರೆಗೂ ನಾವು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡೋಂಥ ಸಾಧ್ಯತೆ ಇರುತ್ತೆ this particular strategy. Okay, ಇಲ್ಲಿ ನಮಗೆ 20 ಪಾಯಿಂಟ್ಸು ಆರಾಮ್ ಈಸಿಯಾಗಿ ಸಿಗುತ್ತೆ. You can see almost ಇಲ್ಲಿವರೆಗೂ ಮಾರ್ಕೆಟ್ ಫಾಲ್ ಆಗಿದೆ. ಆಲ್ಮೋಸ್ಟ್ ವೇಟ್ ಮಾಡಿದ್ದಿದ್ರೆ ನಮಗೆ ಆಲ್ಮೋಸ್ಟ್ 1:3 1:4ವರೆಗೂ ಟಾರ್ಗೆಟ್ ಹಿಟ್ ಆಗುವಂಥ ಸಾಧ್ಯತೆ ಇದೆ. Okay, you can see almost 1:4ವರೆಗೂ ಅಂದರೆ 78 ಪಾಯಿಂಟ್ಸ್ವರೆಗೂ ಟಾರ್ಗೆಟ್ ಬಂದಿದೆ this particular trade. Okay friends, ಇದು 5 EMA ProMax strategy ಬಗ್ಗೆ ಸೊ ಡಿಸ್ಕಷನ್ ಆಗಿದೆ. ಸೊ ಇದಕ್ಕೂ ಮುಂಚೆನೇ ನಾನು 5 EMA ProMax strategy ಬಗ್ಗೆ ತುಂಬಾ ವೀಡಿಯೋಗಳನ್ನು ಹಾಕಿ ಮಾಡಿ ಅಪ್ಲೋಡ್ ಮಾಡಿದ್ದೇನೆ this particular ಚಾನಲಲ್ಲಿ. ಸೊ you can see, ಹೋಗಿ ನೀವು ನೋಡ್ಬೋದು. 5 EMA ProMax strategy ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದರೆ ರಿವರ್ಸಲ್, ಟ್ರೆಂಡ್ ರಿವರ್ಸಲ್ ಬಗ್ಗೆ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ನಾವು ಮಾರ್ಕೆಟಲ್ಲಿ ಮಾರ್ಕೆಟ್ ಓಪನ್ ಆದ ತಕ್ಷಣ ಬೈಯರ್ ಆಗ್ತೀವಿ, ಅದಾದಮೇಲೆ ಸೆಲ್ಲರ್ ಆಗ್ತೀವಿ, ಮತ್ತು ಬೈಯರ್ ಆಗ್ತೀವಿ, ಮತ್ತು ಸೆಲ್ಲರ್ ಆಗ್ತೀವಿ ಅನ್ನೋದಕ್ಕಿಂತ ಸೊ ನಾವು ಒಂದು ಸ್ಟ್ರಾಟಜಿ ಪರ್ಟಿಕ್ಯುಲರ್ ಒಂದು ಸ್ಟ್ರಾಟಜಿನ ಪಿಕ್ ಮಾಡಿ ಒಂದೇ ಸ್ಟ್ರಾಟಜಿಗೋಸ್ಕರ ವೇಟ್ ಮಾಡಿ ನಾವು ಪೇಷನ್ಸನ್ನು ಇಟ್ಕೊಂಡು ಪರ್ಫೆಕ್ಟಾಗಿ ನಮಗೆ ಸ್ಟ್ರಾಟಜಿ ಬಂದಾಗ, ಅಂದರೆ 5 EMA ProMax strategy ಒಂದನ್ನು ಫಾಲೋ ಮಾಡಿ ಸ್ಟ್ರಾಟಜಿ ಬಂದಾಗ ಅಲ್ಲಿ ನಾವು ಟ್ರೇಡನ್ನು ತಗೊಂಡ್ರೆ ನಮಗೆ ಸಕ್ಸಸ್ ರೇಟು ತುಂಬಾ ಜಾಸ್ತಿ ಇರುತ್ತೆ. ಅದರಿಂದ ಓವರ್ ಟ್ರೇಡಿಂಗನ್ನು ಕಂಟ್ರೋಲ್ ಮಾಡ್ಬೋದು. ಅದರ ಜೊತೆಗೇ ನಮಗೆ ಟಾರ್ಗೆಟ್ಗೋಸ್ಕರ ವೇಟ್ ಮಾಡೋಂಥ ಒಂದು ಪೇಷನ್ಸ್ ಬರುತ್ತೆ, ಸ್ಟ್ರಾಟಜಿಗೋಸ್ಕರ ವೇಟ್ ಮಾಡೋಂಥ ಒಂದು ಪೇಷನ್ಸು ಬಿಲ್ಡ್ ಆಗುತ್ತೆ. ಅದಕ್ಕೋಸ್ಕರ ಆಪ್ಷನ್ ಟ್ರೇಡಿಂಗ್ ಅಥವಾ ಫ್ಯೂಚರ್ ಟ್ರೇಡಿಂಗನ್ನು ಮಾಡುವಾಗ ಸೊ ಜಾಸ್ತಿ ಸೈಕಾಲಜಿ ಮೇಲೆ ಎಫೆಕ್ಟ್ ಆಗೋದ್ರಿಂದ ಅದಕ್ಕೋಸ್ಕರ ನಾವು ಪರ್ಟಿಕ್ಯುಲರ್ ಒಂದೇ ಒಂದು ಸ್ಟ್ರಾಟಜಿನ ಪಿಕ್ ಮಾಡಿ ಅದ್ರ ಮೇಲೇ ಪದೇ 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 100 trade, 200 trade, 300 trade ಈ ಥರ ಕಂಟಿನ್ಯೂಸ್ ಆಗಿ ಟ್ರೇಡ್ಸನ್ನು ಮಾಡ್ತಾ ಹೋದರೆ, ಅಂದರೆ ಒಂದು ವರ್ಷ ಪೂರ್ತಿ ಈ ಸ್ಟ್ರಾಟಜಿ ಮೇಲೆ ನೀವು ವರ್ಕ್ ಮಾಡಿಬಿಟ್ರೆ ನಿಮಗೆ ಅರ್ಥ ಆಗಿಬಿಡುತ್ತೆ, ಮಾರ್ಕೆಟು ಇಲ್ಲಿ ಬಂದಿದೆ, ಈ ಥರ ಒಂದು ಸ್ಟ್ರಾಟಜಿ ಬರ್ತಾ ಇದೆ, ಸೊ ಇಲ್ಲಿ ಪರ್ಫೆಕ್ಟಾಗಿ ರಿವರ್ಸಲ್ ಆಗುವಂಥ ಸಾಧ್ಯತೆ ಇದೆ ಅಂತ. ಇಮಿಡಿಯೇಟಾಗಿ ಚಾರ್ಟನ್ನು ನಾವು ನೋಡ್ತಾ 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 ಹೋದಾಗ ನಮಗೆ ಪೂರ್ತಿ ಕ್ಲಿಯರಾಗಿ ಅರ್ಥ ಆಗ್ತಾ ಹೋಗುತ್ತೆ. ಇದರಿಂದ ನಾನು ಏನು ಹೇಳೋಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಒಂದು ಸ್ಟ್ರಾಟಜಿನ ಪರ್ಫೆಕ್ಟಾಗಿ ಪಿಕ್ ಮಾಡಿ ಅದ್ರ ಮೇಲೇ ಕಾನ್ಸಂಟ್ರೇಟ್ ಮಾಡಿ. ಸೊ ಅದನ್ನು ನಾವು ಪರ್ಫೆಕ್ಟಾಗಿ ಅದ್ರ ಮೇಲೇ ಟಾರ್ಗೆಟನ್ನು ಬುಕ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಸೊ ಪರ್ಫೆಕ್ಟಾಗಿ ಸ್ಟಾರ್ಟಲ್ಲಿ, ಅಂದರೆ ನೀವು ಬಿಫೋರ್ ಬಿಗಿನರ್ಸ್ ಟ್ರೇಡರ್ಸ್ ಆಗಿದ್ದರೆ ನೀವು ಒಂದು ಲಾಟಿಂದ ಅಥವಾ ಎರಡು ಲಾಟಿಂದ, ಸೊ ಮೂರು ಲಾಟಿಂದ ಈ ಥರ ಕಂಟಿನ್ಯೂಸ್ ಆಗಿ ಲಾಟನ್ನು ಇನ್ಕ್ರೀಸ್ ಮಾಡ್ಕೊತ ಹೋಗ್ತಾ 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 ಹೋದರೆ ಇದೇ ಒಂದು ಸ್ಟ್ರಾಟಜಿ ಸಾಕಾಗುತ್ತೆ. ಆಲ್ಮೋಸ್ಟ್ ನಿಮಗೆ ಸಮ್ಟೈಮ್ಸ್ ಇದು ಸ್ಟ್ರಾಟಜಿ 1:8ವರೆಗೂ ಹಿಟ್ ಆಗಿದೆ ಟಾರ್ಗೆಟು. ನನ್ನ ಕಣ್ಣು ಮುಂದೆ ನಾನೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. 1:10ವರೆಗೂ ಕೊಟ್ಟಿದೆ ಟಾರ್ಗೆಟು. ಅಂದರೆ ಹೋಲ್ಡಿಂಗ್ ಕೆಪಾಸಿಟಿನೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. 1:2 ನೀವು ರಿಸ್ಕ್ ರಿವಾರ್ಡ್ನ ಇಟ್ಕೊಂಡು ಹೋದರೆ ಮಾರ್ಕೆಟಲ್ಲಿ ಸಸ್ಟೈನ್ ಆಗ್ಬೋದು, ಬಟ್ ಪ್ರಾಫಿಟ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ 1:3, 1:4, 1:5ವರೆಗೂ ನೀವು ಟಾರ್ಗೆಟನ್ನು ಬುಕ್ ಮಾಡಬೇಕಾಗತ್ತೆ. ಆವಾಗ ಮಾತ್ರ ನಮಗೆ ಜಾಸ್ತಿ ಒಂದು ಪ್ರಾಫಿಟನ್ನು ಮಾಡೋಂಥ ಸಾಧ್ಯತೆ ಇರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ 5 EMA ProMax strategy ಬಗ್ಗೆ ಒಂದು ಬ್ರೀಫ್ ಆಗಿರುವಂಥ ಎಕ್ಸ್ಪ್ಲನೇಷನ್ ಆಗಿರುತ್ತೆ. ಇದರಿಂದ ನಿಮಗೆ ಕಲಿಯೋದಕ್ಕೆ ಸ್ವಲ್ಪ ನಾಲೆಜ್ ಸಿಕ್ಕಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಓಕೆ, ಇದೇ ಥರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.